ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿರೋದು ನಮ್ಮ ಡಿ ಬಾಸ್ ಅವ್ರ ಸುದ್ದಿ. ಡಿ ಬಾಸ್ ಅವರಿಗೆ ಒಂದು ಟೈಮಲ್ಲಿ ತುಂಬಾ ಹತ್ತಿರವಾಗಿದ್ದ ವ್ಯಕ್ತಿ, ಹತ್ತಿರವಾಗಿದ್ದ ಒಳ್ಳೆಯ ನಿರ್ಮಾಪಕರು ನಮ್ಮ ಉಮಾಪತಿ ಶ್ರೀನಿವಾಸ್ ಗೌಡ ಅವ್ರ ಬಗ್ಗೆ ಇವತ್ತು ಮಾತಾಡೋಣ. ಅವ್ರ ಹಿನ್ನೆಲೆ ಏನಂತ ತಿಳ್ಕೊಳ್ಳೋಣ. ಅವ್ರ ಜೀವನ ಚರಿತ್ರೆ ಸ್ವಲ್ಪ ಹಂಚ್ಕೊಳ್ಳೋಣ, ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ನಂಗೆ ಅನಿಸ್ತಾ ಇದೆ. ತುಂಬಾ ಕ್ಲೋಸ್ ಆಗಿದ್ದರು ಡಿ ಬಾಸು ಮತ್ತು ಉಮಾಪತಿ ಅವರು. ಅದು ಹೆಂಗೆ ಅವರ ಮಧ್ಯೆ ನಿನ್ನ ಮಧ್ಯದಲ್ಲಿರೋ ಯಾರಾದರೂ ತಂದಿಟ್ರಾ ಅಥವಾ ಏನಾಯಿತು ಅಂತ ಗೊತ್ತಿಲ್ಲ, ಸಡನ್ನಾಗಿ ಬೇರೆ ಆಗಿಬಿಟ್ರು. ತುಂಬಾ ಒಳ್ಳೆಯ ಒಂದು ಪ್ರೀತಿ ವಿಶ್ವಾಸ ನೋಡಿದ್ವಿ ಅವರಿಬ್ಬರ ಮಧ್ಯೆ ನಾವು. ಡಿ ಬಾಸ್ ಅವರು ಅಷ್ಟೇ ನಿರ್ಮಾಪಕರೇ ಅಂತ ಅನ್ನೋರು ಬಾಯಿ ತುಂಬ. ಉಮಾಪತಿ ಅವರು ಇಲ್ಲ ಸರ್ ಅಂತ ಸರ್ ಅಂತಲೇ ಮಾತಾಡಿ ರೆಸ್ಪೆಕ್ಟ್ ಕೊಡೋರು. ಹೆಂಗೆ ಅವರಿಬ್ಬರ ಮಧ್ಯೆ ಆ ಥರ ಜಗಳ ಬಂತು, ಮನಸ್ತಾಪ ಆಯಿತು ಅಂತಲೇ ಒಂಥರ ಗೊತ್ತಾಗಲ್ಲ ಸಡನ್ನಾಗಿ. ಇರಲಿ ಬಿಡಿ, ಅದನ್ನು ಮಾತಾಡೋಕೆ ನಾವು ಅಷ್ಟು ದೊಡ್ಡವರಲ್ಲ, ಸ್ವಲ್ಪ ಹೇಳ್ಬೇಕನ್ನಿಸ್ತಾ ಹೇಳ್ದೆ. ಅದಕ್ಕೆ ಇವತ್ತು ನಾನು ದಯವಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ವೀಡಿಯೋನ ಮುಂದುವರ್ಸೋಣ. ನಿಮ್ಮ ಸಪೋರ್ಟ್ ಸಿಕ್ಕರೆ ನಾನು ಇನ್ನೂ ಒಳ್ಳೆ ವೀಡಿಯೋಸ್ ಮಾಡ್ತೀನಿ. ಮಾತಾಡೋಕೆ ಬಂದಿರೋದು ಉಮಾಪತಿ ಶ್ರೀನಿವಾಸ್ ಗೌಡ ಅವ್ರ ಬಗ್ಗೆ. ಅವರ ಹಿನ್ನೆಲೆ ಏನಂತ ತಿಳ್ಕೊಳ್ಳೋಣ, ಅವ್ರ ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಬಂದರು ಅಂತ ತಿಳ್ಕೊಳ್ಳೋಣ. ಸ್ವಲ್ಪ ತಿಳ್ಕೊಳ್ಳೋದಿದೆ ಅವ್ರ ಬಗ್ಗೆ, ಮಾತಾಡೋಣ ಅವ್ರ ಬಗ್ಗೆ. ಉಮಾಪತಿ ಗೌಡ ಅವರು ಹುಟ್ಟಿದ್ದು 1986 ಜುಲೈ 7ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರಿಯನವರು. ಮೂಡುಬಿದ್ರೆ ಅಂತ ಒಂದು ಊರಿದಲ್ಲಿ, ಆ ಊರಿನ ಉಮಾಪತಿ ಗೌಡ ಅವರು ಏನು ಓದಿದ್ದಾರೆ ಅಂತ ನೋಡೋದಾದರೆ, ಇವರು BCom ಪದವಿಯನ್ನು ಮುಗಿಸಿದ್ದಾರೆ, ಕಂಪ್ಲೀಟ್ ಮಾಡಿದ್ದಾರೆ. ಮುಗಿಸಿ ಹಂಗೆ ಜೀವನ ನಡೆಸ್ತಾ ಇರ್ತಾರೆ. ಅಂದರೆ ಇವರು ಒಂದು ಒಳ್ಳೆಯ ಜೀವನ ಕಂಡುಕೊಂಡಿರ್ತಾರೆ ಚಿಕ್ಕ ವಯಸ್ಸಿನಲ್ಲಿ ಇವರು. ಅಂದರೆ ಅವರ ತಂದೆಯವರು ಉಮಾಪತಿ ಶ್ರೀನಿವಾಸ್ ಗೌಡ ಏನಕ್ಕೆ ಹೆಸರು ಬಂತು ಅಂದರೆ, ಇವ್ರ ಹೆಸರು ಉಮಾಪತಿ, ಅವ್ರ ತಂದೆ ಹೆಸರು ಶ್ರೀನಿವಾಸ್ ಅವರು ಗೌಡ, ಅವ್ರ ಮನೆ ತಂದೆ ಹೆಸರು ಗೌಡ ಅಂದ್ಬಿಟ್ಟು ಅವ್ರು ಗೌಡರು, ಗೌಡ ಅಂತ ಇದೆ. ಉಮಾಪತಿ ಶ್ರೀನಿವಾಸ್ ಗೌಡ ಅಂತ ಆ ಥರ ಅವ್ರಿಗೆ ಹೆಸರು ಬಂದಿದ್ದು. ಯೂಶ್ವಲಿ ದೊಡ್ಡ ದೊಡ್ಡ ಸ್ಟಾರ್ಸು ಕೆಲವೊಬ್ಬರು ಅವ್ರ ಇಷ್ಟದ ಪ್ರಕಾರ ತಂದೆ ಹೆಸರು ಜೊತೆ ಸೇರಿಸಿರ್ತಾರೆ. ನಮ್ಮ ಡಿ ಬಾಸ್ ಅವರು ಅಷ್ಟೇ, ನಾವು ಡಿ ಬಾಸ್ ಅಂತ ಕರೆಯೋದು ಮೇಲೆ ಮಾತಿಗೆ ಡಿ ಬಾಸ್ ಅಂತ ಅಂತೀವಿ. ಅವ್ರದ್ದು ನಿಜವಾದ ಹೆಸರು ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಅಂದ್ಬಿಟ್ಟೆ ಇದೆ ಅವ್ರದ್ದು. ಇನ್ಸ್ಟಾದಲ್ಲಾಗಲಿ ಎಲ್ಲೇ ಆಗಲಿ ಅದೇ ಥರ ಹೆಸರಿದೆ ಇವ್ರದ್ದು. ಅದೇ ಥರ ಉಮಾಪತಿ ಶ್ರೀನಿವಾಸ್ ಗೌಡ ಅಂತ. ಇವರು ಸದ್ಯಕ್ಕೆ ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ವಾಸ ಮಾಡ್ತಾಯಿದ್ದಾರೆ. ಇವರು ಒಂದು ಮನೆಯಲ್ಲಿ. ಇವರು ಹುಟ್ಟುತ್ತಾನೆ ಶ್ರೀಮಂತಿಕೆ ನೋಡ್ಕೊಂಬಂದವರು ಉಮಾಪತಿ ಶ್ರೀನಿವಾಸ್ ಗೌಡ ಅವರು. ಯಾಕಂದರೆ ಅವ್ರ ತಂದೆಯವರು ತುಂಬಾ ದೊಡ್ಡ ಆಗರ್ಭ, ಒಂಥರ ಆಗರ್ಭ ಶ್ರೀಮಂತ ಅನ್ನೋದಕ್ಕಿಂತ ಒಂದು ಒಳ್ಳೆ ಒಂದು ಶ್ರೀಮಂತ ಅಂತೂ ಇದ್ದರು. ಆಗರ್ಭ ಶ್ರೀಮಂತ ಅಲ್ಲದೇ ಇದ್ದರು ಒಂದು ಶ್ರೀಮಂತಿಕೆ ಅಂತೂ ಇತ್ತು ಅವ್ರಿಗೆ. ಚಿಕ್ಕ ವಯಸ್ಸಿಂದನೂ ಒಂದು ಕಷ್ಟ ದಿನಗಳು ನೋಡಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ತಂದೆ ಶ್ರೀಮಂತ ಇರೋದ್ರಿಂದ ಮಕ್ಕಳಿಗೆ ಯಾವತ್ತೂ ಕಷ್ಟ ತೋರಿಸಲ್ಲ. ಅವ್ರ ತಂದೆ ಹೆಸರಿನಲ್ಲೇ ಎಕರೆಗಟ್ಟಲೆ ಜಮೀನಿತ್ತಂತೆ ಯಾವಾಗಿನ ಕಾಲದಲ್ಲಿ, ಎಕರೆಗಟ್ಟಲೆ. ಅವ್ರ 60ರಿಂದ 70 ಎಕರೆ ಒಂದೊಂದು ಜಮೀನು, ಅಷ್ಟು ಎಕರೆ ಜಮೀನುಗಳಿತ್ತಂತೆ ಅವ್ರಿಗೆ ಅವ್ರ ತಂದೆ ಹೆಸರಲ್ಲಿ, ಶ್ರೀನಿವಾಸ್ ತಂದೆ ಅವರ, ಉಮಾಪತಿ ತಂದೆಯವ್ರ ಹೆಸರಲ್ಲಿ.
ಹಾಗೆ HSR ಲೇಔಟಲ್ಲಿ 30ರಿಂದ 40 ಸೈಟ್ಗಳಿವೆ ಅವ್ರ ಹೆಸರಲ್ಲಿ. 30ರಿಂದ 40 ಸೈಟ್ಗಳು. ಇಷ್ಟು ಇದ್ದರೆ ಸಾಕು, ಎಷ್ಟು ಶ್ರೀಮಂತ ಅಂತ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ರೆಡಿ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದೇ ಒಂದು ಎಕರೆ ಭೂಮಿ ಇದ್ದವನೇ ಒಡೆಯ ಅವನು. ಹಳ್ಳಿ ಊರುಗಳ ಕಡೆ ಒಂದು ಎಕರೆ ಭೂಮಿ ಇದ್ದವನು ತುಂಬಾ ದೊಡ್ಡ ಶ್ರೀಮಂತ. ಅಂಥದ್ರಲ್ಲಿ 60ರಿಂದ 70 ಎಕರೆ ಜಮೀನುಗಳಿದೆ ಅಂದರೆ ತುಂಬ ದೊಡ್ಡ ಶ್ರೀಮಂತರವರು. ಹಾಗಾಗಿ ಚಿಕ್ಕ ವಯಸ್ಸು, ಬಾಲ್ಯದ ವಯಸ್ಸಿನಿಂದಲೇ ಅವರು ಶ್ರೀಮಂತಿಕೆಯನ್ನು ನೋಡ್ಕೊಂಡು ಬಂದಿದ್ದಾರೆ ಉಮಾಪತಿ ಗೌಡ ಅವರು. ಇವರು ಮೊದಲು ಸ್ಯಾಂಡಲ್ವುಡ್ಗೆ ಯಾವ ಥರ ಎಂಟ್ರಿ ಕೊಟ್ಟರು ಅಂದರೆ, ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಹೆಬ್ಬುಲಿ ಚಿತ್ರವನ್ನು ನಿರ್ಮಾಣ ಮಾಡಿದರು, ಪ್ರೊಡ್ಯೂಸ್ ಮಾಡಿದ್ರು ಇವರು, ಅಂದರೆ ದುಡ್ಡು ಹಾಕಿದ್ರು. ಆ ಚಿತ್ರದಿಂದ ಇವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾರೆ. ಹೆಬ್ಬುಲಿ ಸಿನಿಮಾ ಅವ್ರು ಹಾಕಿದ್ದಕ್ಕಿಂತ ಒಂದು ಒಳ್ಳೆ ಬಂಡವಾಳ, ಒಂದು ಒಳ್ಳೆ ರಿಟರ್ನು ಅವ್ರಿಗೆ ಸಿಕ್ತು. ಒಂದೊಳ್ಳೆ ಯಶಸ್ವಿಯಾದ ಸಿನಿಮಾ ಆಯಿತು ಅದು ಹೆಬ್ಬುಲಿ ಸಿನಿಮಾ. ಅದಾದಮೇಲೆ ನೆಕ್ಸ್ಟ್ ಬರೋದೇ ನಮ್ಮ ಡಿ ಬಾಸ್ ಅವರ ಜೊತೆ ರಾಬರ್ಟ್ ಸಿನಿಮಾದಲ್ಲಿ, ರಾಬರ್ಟ್ ಸಿನಿಮಾಗೆ ಇವರು ದುಡ್ಡು ಹಾಕ್ತಾರೆ, ಪ್ರೊಡ್ಯೂಸ್ ಮಾಡ್ತಾರೆ, ಸಿನಿಮಾನ ನಿರ್ಮಾಣ ಮಾಡ್ತಾರೆ. ರಾಬರ್ಟ್ ಸಿನಿಮಾ ನಿಮ್ಗೆ ಗೊತ್ತು, ಡಿ ಬಾಸ್ ಅವರ ರಾಬರ್ಟ್ ಸಿನಿಮಾ ಎಷ್ಟು ದೊಡ್ಡ ಯಶಸ್ಸು ಕಂಡಿದೆ ಅಂತ. ಕನ್ನಡ ಚಿತ್ರರಂಗದಲ್ಲಿ 100 ಕೋಟಿ ದಾಖಲೆಗಳು ನಮ್ಮ ಕಣ್ಣೆದುರುಗಡೆ ಸಿಕ್ಬಿಡುತ್ತೆ. 100 ಕೋಟಿ ಗಳಿಸಿದಂಥ ಎಲ್ಲ ಕಡೆ ಪ್ರೂವ್ ಆಗಿದೆ ಅದು. ಅಂಥ ಒಂದು ಒಳ್ಳೆಯ ರಿಟರ್ನ್ ಸಿಕ್ಕಿತ್ತು ರಾಬರ್ಟ್, ದೊಡ್ಡ ಯಶಸ್ಸು ಸಿಕ್ಕಿತ್ತು ರಾಬರ್ಟ್ ಸಿನಿಮಾದಿಂದ ಅವರಿಗೆ, ಉಮಾಪತಿ ಗೌಡ್ರಿಗೆ ಆಗಲಿ, ನಮ್ಮ ಡಿ ಬಾಸ್ ಆಗಲಿ, ಎಲ್ರಿಗಾಗಲಿ, ಕಲಾವಿದರಿಗೂ, ದುಡ್ಡಿಂದ ಆಗಲಿ ಕಲಾವಿದರಿಗಾಗಲಿ ಎಲ್ಲ ದೊಡ್ಡ ಯಶಸ್ಸಂತೂ ಸಿಕ್ಕೇ ಸಿಕ್ಕಿತ್ತು ಅದರಿಂದ. ಅದಾದಮೇಲೆ ಮದಗಜ ಸಿನಿಮಾ ಮಾಡ್ತಾರೆ ನಮ್ಮ ಶ್ರೀ ಮುರಳಿ ಅವ್ರ ಜೊತೆ. ಆಮೇಲೆ ಉಪಾಧ್ಯಕ್ಷನೂ ಮಾಡ್ತಾರೆ ಚಿಕ್ಕಣ್ಣ ಅವ್ರ ಜೊತೆ. ಒಳ್ಳೆ ಸಿನಿಮಾಗಳನ್ನೇ ಅವ್ರು ಕೊಟ್ಟಿದ್ದಾರೆ ಕೈಲಾದಷ್ಟು. ಇಷ್ಟೆಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಿದ್ರು ದರ್ಶನ್ ಅವ್ರ ಜೊತೆ. ಇತ್ತೀಚೆಗೆ ಅದೇ ಕಾಟೇರ ಟೈಟ್ಲ್ಗೋಸ್ಕರ ಅವರು ಹೇಳಿದ ಮಾತು, ಕಾಟೇರ ಟೈಟ್ಲು ನಾನು ಕೊಟ್ಟೆ, ನಾನು ಮಾಡಿಸ್ದೆ ಟೈಟ್ಲು ಅಂತ ಹೇಳ್ತಾಯಿದ್ರು. ಅದಕ್ಕೆ ದರ್ಶನ್ ಅವರು ಒಂದು ರಿಟರ್ನ್ ಮಾತಾಡಿದ್ರು. ಸ್ಟಾರ್ಟಿಂಗು ಇವ್ರ ಮಧ್ಯೆ ಬಂದಿರೋದಂದರೆ ಈ ದೊಡ್ಡ ಮನೆ ವಿಚಾರವಾಗಿ ಏನೋ ಒಂದು ಆಸ್ತಿ ಇತ್ತು, ದರ್ಶನ್ ಅವ್ರ ಮೇಲೆ ಒಂದು ಅವಾಗ 25 ಕೋಟಿ ವಂಚನೆ ಅಂದ್ಬಿಟ್ಟು ಒಂದು ನ್ಯೂಸ್ ನಡೀತಿತ್ತು. ಆವಾಗ ಶುರುವಾಗಿದ್ದು ಇವರ ಜಗಳ. ಅಲ್ಲಿ ಹಂಗೆ ಕಂಟಿನ್ಯೂ ಆಗಿ ಬಂತು. ಈಗ ರೀಸೆಂಟಾಗಿ ರಾಬರ್ಟ್ನ ಕತೆ ನಾನು ಮಾಡಿಸ್ದೆ, ನಾನು ಕೊಟ್ಟೆ ಅಂತ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಒಂದು ಕಡೆ ಇಂಟರ್ವ್ಯೂಲ್ಲಿ ಹೇಳಿದರು. ಅದನ್ನು ದರ್ಶನ್ ಅವ್ರಿಗೂ ಒಂದು ಮಾತಾಡೋ ಟೈಮಲ್ಲಿ ಯಾರು ಕೊಟ್ಟರು ಕತೆ ಏನಂತ ಒಂದು ಪದನ ಬಳಸ್ಬಿಟ್ಟು ಅವ್ರಿಗೆ ಮಾತಾಡಿದ್ರು. ತುಂಬಾ ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಯಿತು ಅದು ಪದ ಬಳಸಿರೋದು. ಹಾಗಾಗಿ ಕಂಟಿನ್ಯೂ ಆಗಾಯಿತು ಅದು ಅವರ ಜಗಳ. ತುಂಬಾ ಒಳ್ಳೆ ಬಾಂಡಿಂಗ್ ನೋಡಿದ್ವಿ ಅವ್ರ ಮಧ್ಯೆ, ಇಬ್ಬರ ಮಧ್ಯೆನೂ. ಒಂದು ನಿರ್ಮಾಪಕರೇ ಅಂತ ಇವ್ರು ಕರೆಯೋದಾಗಲಿ ಡಿ ಬಾಸ್ ಅವರು, ಇಲ್ಲ ಸರ್ ಅಂತ ಇವ್ರು ಕರೆಯೋದಾಗಲಿ, ಒಂದು ಒಳ್ಳೆ ಬಾಂಡಿಂಗು ನೋಡಿದ್ವಿ. ಅಂತ ಅಲ್ಲಿಂದ ಶುರುವಾಗಿದ್ದು ಇವರ ಒಂದು ಮನಸ್ತಾಪಗಳು ಹಂಗೆ ಕಂಟಿನ್ಯೂ ಆಯಿತು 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 ಆಯಿತು. ಈಗ ಇಲ್ಲಿಗೆ ಬಂದಿದೆ. ಈಗ ಸದ್ಯಕ್ಕೆ ಡಿ ಬಾಸ್ ಅವರು ಒಳಗಡೆ ಇದ್ದಾರೆ. ತುಂಬಾ ಬೇಜಾರು ಸಂಗತಿ ಪಾಪ ಅವ್ರ ಫ್ಯಾನ್ಸ್ಗೆ ಎಲ್ರಿಗೂ ಕೂಡ, ಕನ್ನಡ ಇಂಡಸ್ಟ್ರಿಗೂ ಕೂಡ ತುಂಬ ಜನಕ್ಕೆ ಇದೆ, ಆದರೆ ಹೇಳ್ಕೊಳ್ತಾ ಇಲ್ಲ ಹೊರಗಡೆ ಬಂದ್ಬಿಟ್ಟು.
ಉಮಾಪತಿ ಶ್ರೀನಿವಾಸ್ ಗೌಡ್ರಿಗೂ ಅಷ್ಟೇ, ಅವ್ರದ್ದು ಏನೇ ಇರಲಿ ತಪ್ಪು ಒಪ್ಪುಗಳು ಈಗ ಏನು ಮಾತಾಡಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಒಬ್ಬ ವ್ಯಕ್ತಿ ಬಿದ್ದಿದ್ದಾನೆ ಅಂದರೆ ಅವನ್ನ ಹೀಯಾಳಿಸಿ ಅವ್ರ ಬಗ್ಗೆ ಒಂದು ಮಾತಾಡೋದು ಸ್ವಲ್ಪ ತಪ್ಪು ಅಂತ ನನಗನ್ಸುತ್ತೆ. ಅಂದರೆ ಹೀಯಾಳಿಸಿದಾರೋ ಬಿಟ್ಟರೋ ಅದು ನನಗೆ ಪ್ರಶ್ನೆ ಅಲ್ಲ, ಆ ಥರ ಮಾತಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಅವರಿಬ್ಬರು ಒಂದು ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವರು ಡಿ ಬಾಸ್ ಅವರಂತೂ ಕಂಟಿನ್ಯೂ ಸಿನಿಮಾ ಇದೆ. ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಕೂಡ ಒಳ್ಳೊಳ್ಳೆ ಹೀರೋಗಳಿಗೆ ಸಿನಿಮಾ ಮಾಡಲಿ, ಒಳ್ಳೆಯ ಒಂದು ಪ್ರೊಡ್ಯೂಸರ್ ಆಗಲಿ, ಒಳ್ಳೆ ಪ್ರೊಡ್ಯೂಸರ್ಗೆ ಅವರು ಈಗ ಆಲ್ರೆಡಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಳ್ಳೊಳ್ಳೆ ವಿಡಿಯೋ ನಿಮ್ಮ ಮುಂದೆ ತರೋದಕ್ಕೆ ನಾನು ಟ್ರೈ ಮಾಡ್ತಾನೆ ಇರ್ತೀನಿ.